ಪರಿಷತ್ ಆರು ಸ್ಥಾನಗಳ ಕೌಂಟಿಂಗ್ಗೆ ಈಗಾಗಲೇ ಸಿದ್ಧತೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಮೂರು ಪದವೀಧರ ಮತ್ತು ಮೂರು ಶಿಕ್ಷಕರ ಕ್ಷೇತ್ರಗಳ ಕೌಂಟಿಂಗ್ ಕೂಡ ನಡೆಯುತ್ತೆ. ಆರು ಸ್ಥಾನಗಳಿಗೆ ಸ್ಪರ್ಧಿಸಿದ್ದಾರೆ ಈಗಾಗಲೇ ಎಪ್ಪತ್ತೆಂಟು ಅಭ್ಯರ್ಥಿಗಳು. ಕಾಂಗ್ರೆಸ್ನಿಂದ ಮರಿತಿಬ್ಬೇಗೌಡ ಐನೂರು, ಐನೂರು ಮಂಜುನಾಥ್, ರಾಮೋಜಿಗೌಡ, ಡಿಟಿ ಶ್ರೀನಿವಾಸ್ ಮತ್ತು ಕೆಕೆ ಮಂಜುನಾಥ್, ಚಂದ್ರಶೇಖರ್ ಪಾಟೀಲ್ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಆ Deve Gowda, A Narayanaswamy, doctor Dhananjay Sarji, K Vivekananda, S L Bhojegowda ಮತ್ತು ಅಮರ್ನಾಥ್ ಪಾಟೀಲ್ ಗೆಲುವಿನ ಪರೀಕ್ಷೆಗೆ ಕೂಡ ಒಡ್ಡಿಕೊಂಡಿದ್ದಾರೆ. ಇವತ್ತು ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದಂತಹ ರಘುಪತಿ ಭಟ್, ಲೋಕೇಶ್ ತಾಳಿಕಟ್ಟೆ ಸೇರಿ ಹಲವರು ಪ್ರಮುಖರ ಭವಿಷ್ಯ ಕೂಡ ಇವತ್ತು ನಿರ್ಧಾರವಾಗುತ್ತೆ. ಈಶಾನ್ಯ ಪದವೀಧರ, ಬೆಂಗಳೂರು ಪದವೀಧರ, ನೈಋತ್ಯ ಪದವೀಧರ, ಆಗ್ನೇಯ, ನೈಋತ್ಯ, ದಕ್ಷ ದಕ್ಷಿಣ ಶಿಕ್ಷಕರ ಕ್ಷೇತ್ರಗಳ ಭವಿಷ್ಯ ಕೂಡ ಇವತ್ತು ಹೊರಬೀಳುತ್ತೆ. ಈಗಾಗಲೇ ಕೌಂಟಿಂಗ್ ಕೂಡ ಶುರುವಾಗಿದೆ. ಸಂಜೆ ವೇಳೆಗೆ ಫಲಿತಾಂಶ ಕೂಡ ಪ್ರಕಟವಾಗಲಿದೆ. ಆರು ಕ್ಷೇತ್ರಗಳಲ್ಲೂ ಈಗಾಗಲೇ ಕಾಂಗ್ರೆಸ್ ಕೂಡ ಸ್ಪರ್ಧಿಸಿರುವಂತದ್ದು. ಬಿಜೆಪಿ ನಾಲ್ಕು, ಜೆಡಿಎಸ್ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಶಿಕ್ಷಕರು ಮತ್ತು ಪದವೀಧರರ ತಲಾ ಮೂರು ಕ್ಷೇತ್ರ, ಆರಕ್ಕೆ ಆರು ಗೆಲ್ಲುವ ಹುಮ್ಮಸ್ಸಿನಲ್ಲಿದೆ ಕಾಂಗ್ರೆಸ್ ಕ್ಷೇತ್ರ. ಈಗಾಗಲೇ ಅದನ್ನ ಉಳಿಸಿಕೊಳ್ಬೇಕು ಅಂತ ಬಿಜೆಪಿ ಜೆಡಿಎಸ್ ಕೂಡ ಸರ್ಕಾರ ಸರ್ಕಸ್ ಅನ್ನ ಮಾಡ್ತಾ ಇದೆ. ಬೆಂಗಳೂರು ಪದವೀಧರ ಕ್ಷೇತ್ರ ರಾಮೋಜಿಗೌಡ, ಕಾಂಗ್ರೆಸ್ ದೇವೇಗೌಡ, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದಂತಹ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ D T Srinivas, Congress Y A Narayanaswamy, J D S B J P ಮೈತ್ರಿ ಅಭ್ಯರ್ಥಿ. ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ Marithibbegowda, Congress K Vivekananda, J D S B J P ಮೈತ್ರಿ ಅಭ್ಯರ್ಥಿ ಆಗಿರುವಂತಹ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಕಾಂಗ್ರೆಸ್ನಿಂದ ಅಮರ್ನಾಥ್ ಪಾಟೀಲ್, ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಆಗಿರುವಂತಹ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ K K Manjunath, Congress S A Bhojegowda, B J P J D S ಮೈತ್ರಿ ಅಭ್ಯರ್ಥಿಯಾದಂತಹ ನೈಋತ್ಯ ಪದವೀಧರ ಕ್ಷೇತ್ರದಿಂದ Ainur Manjunath, Congress doctor Dhananjay Sarji, B J P J D S ಮೈತ್ರಿ ಅಭ್ಯರ್ಥಿಯಾದಂತಹ ರಘುಪತಿ ಭಟ್ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿರುವಂತದ್ದು.